ಶ್ರೀ ಮಹಾಲಕ್ಷ್ಮಿ ದೇವಿಯರನ್ನು ಹಸೆಗೆ ಕರೆದದ್ದು. ಹಸೆಗೆ ಬಾ ಬೇಗ ವಾಸುಕಿ ಶಯನಳೆ, ದಾಸಿಯರು ಕರೆವರು ಈ ಸಭೆಯೊಳಗೆ. ಹಸೆಗೆ ಬಾ ಬೇಗ ವಾಸುಕಿ ಶಯನಳೆ, ದಾಸಿಯರು ಕರೆವರು ಈ ಸಭೆಯೊಳಗೆ. ನೀ ಸಲಹು ಜಗನ್ಮಾತೆ ಎಂದೆನಿಸುವಿ, ಶ್ರೀಶನ ಸಹಿತದಿ ಸಖಿ ಉಡು ರಾಜಮುಖ. ಹಸೆಗೆ ಬಾ ಬೇಗ ವಾಸುಕಿ ಶಯನಳೆ, ದಾಸಿಯರು ಕರೆವರು ಈ ಸಭೆಯೊಳಗೆ. ಸುಂದರಾಂಗಿಯಳೆ ಇಂದು ನಾರದ ತಂದ ಸುಗಂಧ ಪಾರಿಜಾತ ಮುಡಿಯುತ್ತಲೀ. ಬಂದ ವಿಪ್ರಗೆ ಸಾಯುಜ್ಯ ಪದವನಿತು, ಅಂಬಿಕೆಯೇ ಪೂಜೆಯ ಮಾಡುವೆ ನಡಿಪೀಠದಲ್ಲಿ. ಹಸೆಗೆ ಬಾ ಬೇಗ ವಾಸುಕಿ ಶಯನಳೆ, ದಾಸಿಯರು ಕರೆವರು ಈ ಸಭೆಯೊಳಗೆ. ಪಾದದಲೀರುಳಿ ಪೈಜಣ ಹೊಳೆಯುತ ಪರಮಹರುಷದಿಂ ಅಡಿಯಿಡುತ್ತ. ವಲ್ಲಭ ಕೃಷ್ಣನ ಹೋಲಿಸಿಕೊಂಡಿರುವಂತ ಚೆಲ್ವೆ ರುಕ್ಮಿಣಿ ಬಾರೆ ಚಂದದಲ್ಲಿ ಆನಂದದಿ. ಹಸೆಗೆ ಬಾ ಬೇಗ ವಾಸುಕಿ ಶಯನಳೆ, ದಾಸಿಯರು ಕರೆವರು ಈ ಸಭೆಯೊಳಗೆ. ಒಡೆಯ ವೆಂಕಟೇಶನ ವಕ್ಷಸ್ಥಲದಲ್ಲಿರುವ ವರಮಹಾಲಕ್ಷ್ಮಿ ಎಂದೆನಿಸಿ ಜಗದಿ. ವನಜಾಕ್ಷಿಯೇ ನಿನ್ನ ವದನವ ಪೇಳ್ದೊಡೆ, ಸರಸಿಜಾಕ್ಷಿ ಬಾರೆ ಸರಸದಲ್ಲಿ ಅನುಮೋದದಿ. ಹಸೆಗೆ ಬಾ ಬೇಗ ವಾಸುಕಿ ಶಯನಳೆ, ದಾಸಿಯರು ಕರೆವರು ಈ ಸಭೆಯೊಳಗೆ. ಹಸೆಗೆ ಬಾ ಬೇಗ ವಾಸುಕಿ ಶಯನಳೆ, ದಾಸಿಯರು ಕರೆವರು ಈ ಸಭೆಯೊಳಗೆ.
ನೀ ಸಲಹು ಜಗನ್ಮಾತೆ ಎಂದೆನಿಸುವಿ, ಶ್ರೀಶನ ಸಹಿತದಿ ಸಖಿ ಉಡು ರಾಜಮುಖ, ಹಸೆಗೆ ಬಾಬೇಗ ವಾಸುಕಿ ಶಯನಳೆ, ದಾಸಿಯರು ಕರೆವರು ಈ ಸಭೆಯೊಳಗೆ, ದಾಸಿಯರು ಕರೆವರು ಈ ಸಭೆಯೊಳಗೆ. ಶ್ರೀ ಮಹಾಲಕ್ಷ್ಮೀ ದೇವಿಯು ಹಸೆಗೆ ಬಂದದ್ದು. ಬಂದಳು ನೋಡ ಮಂದಿರದಲ್ಲಿ ಭಾಗ್ಯಲಕ್ಷ್ಮಿಯು ಬಂದಳು, ಬಂದಳು ನೋಡ ಮಂದಿರದಲ್ಲಿ ಭಾಗ್ಯಲಕ್ಷ್ಮಿಯು ಬಂದಳು. ಅಂದದಿ ಕಿರುಗೆಜ್ಜೆರುಳಿ ಗಿಲುಗಿಲುರೆನ್ನುತ ಮುದ್ದು ಪಾದದಲ್ಲಿ ಹೆಜ್ಜೆಯ ನೀಕುತ ಪದ್ಮನಾಭನರಸಿಯು ಬಂದಳು ನೋಡ, ಬಂದಳು ನೋಡ ಮಂದಿರದಲ್ಲಿ ಭಾಗ್ಯಲಕ್ಷ್ಮಿಯು ಬಂದಳು. ಎಡಬಲದಲ್ಲಿ ಗಜಗಳಿಂದ ಪೂಜೆಯಗೊಳ್ಳುತ್ತಲಿ ತನ್ನ ಕರ ಕಮಲದಿ ವರವ ಕೊಡುತ್ತಲಿ ಬಂದಳು ನೋಡ, ಬಂದಳು ನೋಡ ಮಂದಿರದಲ್ಲಿ ಭಾಗ್ಯಲಕ್ಷ್ಮಿಯು ಬಂದಳು. ಅತಿ ಹರುಷದಲ್ಲಿ ಹಿತದಿ ತನ್ನ ಪತಿಯ ಸಹಿತಾಗಿ ವಾರೆ ನೋಟದಿಂದಲಿ ವರವ ಕೊಡುತ್ತಲಿ ಬಂದಳು ನೋಡ, ಬಂದಳು ನೋಡ ಮಂದಿರದಲ್ಲಿ ಭಾಗ್ಯಲಕ್ಷ್ಮಿಯು ಬಂದಳು. ಸೃಷ್ಟಿಗೊಡೆಯ ತಂದೆ ಜಗನ್ನಾಥ ವಿಠಲನ ಪಟ್ಟದರಸಿಯು ಆರ್ತಿಯಿಂದಲಿ ಭಕ್ತರ ಮನೆಗೆ ಬಂದಳು ನೋಡ, ಬಂದಳು ನೋಡ ಮಂದಿರದಲ್ಲಿ ಭಾಗ್ಯಲಕ್ಷ್ಮಿಯು ಬಂದಳು. ಬಂದಳು ನೋಡ ಮಂದಿರದಲ್ಲಿ ಭಾಗ್ಯಲಕ್ಷ್ಮಿಯು ಬಂದಳು. ಅಂದದಿ ಕಿರುಗೆಜ್ಜರುಳಿ ಗಿಲುಗಿಲುರೆನ್ನುತ ಮುದ್ದು ಪಾದದಲ್ಲಿ ಹೆಜ್ಜೆಯ ನೀಕುತ ಪದ್ಮನಾಭನರಸಿಯು ಬಂದಳು ನೋಡ, ಬಂದಳು ನೋಡ ಮಂದಿರದಲ್ಲಿ ಭಾಗ್ಯಲಕ್ಷ್ಮಿಯು ಬಂದಳು, ಭಾಗ್ಯಲಕ್ಷ್ಮಿಯು ಬಂದಳು. ಶ್ರೀ ಮಹಾಲಕ್ಷ್ಮಿಯರನ್ನು ಈಗ ಪೂಜಿಸುವುದು. ಪೂಜೆ ಮಾಡೋಣ ಬನ್ನಿರಿ ಶ್ರೀಲಕ್ಷ್ಮಿಯ ಪೂಜೆ ಮಾಡೋಣ ಬನ್ನಿರಿ ಶ್ರೀಲಕ್ಷ್ಮಿಯ ಪೂಜೆ ಮಾಡೋಣ ಬನ್ನಿರಿ. ಪೂಜೆ ಮಾಡೋಣ ಬನ್ನಿ ಮೂರ್ಜಗದೊಡೆಯನ ರಾಜರಾಜೇಶ್ವರಿ ಎನ್ನುತ್ತ ಶ್ರೀಲಕ್ಷ್ಮಿಯ ಪೂಜೆ ಮಾಡೋಣ ಬನ್ನಿರಿ ಶ್ರೀಲಕ್ಷ್ಮಿಯ ಪೂಜೆ ಮಾಡೋಣ ಬನ್ನಿರಿ. ಹಸ್ತಪಾದವ ತೊಳೆದು ವಸ್ತ್ರದಿ ಬತ್ತಿ ಆಚಮನಗಳ ಮಾಡಿ, ಹಸ್ತಪಾದವ ತೊಳೆದು ವಸ್ತ್ರದಿ ಬತ್ತಿ ಆಚಮನಗಳ ಮಾಡಿ, ಕತ್ತರಿಸಿದ ಅಡಿಕೆ ಬಿಳಿ ಎಲೆಯಾಲಕ್ಕಿ ಕರ್ಪೂರ ಬೆರೆತ ಮುತ್ತಿನ ಸುಣ್ಣವನಿತ್ತು ಪೂಜೆ ಮಾಡೋಣ ಬನ್ನಿರಿ ಶ್ರೀಲಕ್ಷ್ಮಿಯ ಪೂಜೆ ಮಾಡೋಣ ಬನ್ನಿರಿ. ಗಂಧ ಅಕ್ಷತೆ ಪುಷ್ಪವು ಗೆಜ್ಜೆ ವಸ್ತ್ರ ಚಂದದರಿಶಿನ ಕುಂಕುಮ, ಗಂಧಾಕ್ಷತೆ ಪುಷ್ಪವು ಗೆಜ್ಜೆ ವಸ್ತ್ರ ಚಂದದರಿಶಿನ ಕುಂಕುಮ, ಅಂದದ ಕರಿಮಣಿ ಬಿಚ್ಚೋಲೆ ಬಳೆಯಿಟ್ಟು ಮಂದರ ಜಾಜಿ ಮಲ್ಲಿಗೆಯ ಮುಡಿಸುತ್ತ ಪೂಜೆ ಮಾಡೋಣ ಬನ್ನಿರಿ ಶ್ರೀಲಕ್ಷ್ಮಿಯ ಪೂಜೆ ಮಾಡೋಣ ಬನ್ನಿರಿ.
ಶಾಲ್ಯನ ಸೂಪಘೃತ ಶಾಖಗಳು ಮೊದಲಾದ ಚಿತ್ರಾನ್ನವು ಪರಮಾನ್ನ ಧೃತ ಭಕ್ಷ್ಯ ಭೋಜನಗಳನ್ನು ಪರಿಮಳ ಬೆರೆದ ಮುತ್ತಿನ ಸುಣ್ಣವನಿತ್ತು ಪೂಜೆ ಮಾಡೋಣ ಬನ್ನಿರೇ, ಶ್ರೀಲಕ್ಷ್ಮಿಯ ಪೂಜೆ ಮಾಡೋಣ ಬನ್ನಿರೇ. ಚಿನ್ನದ ಅರಿವಾಣದೋಳ್ ಕನ್ಯೆಯರೆಲ್ಲ ರತ್ನದಾರುತಿಯ ತಂದು, ಚಿನ್ನದ ಅರಿವಾಣದೋಳ್ ಕನ್ಯೆಯರೆಲ್ಲ ರತ್ನದಾರುತಿಯ ತಂದು, ಚಿನ್ನದ ಸಡಿಲೇರಿಸಿ ಘೃತ ಭಕ್ತಿಗಳ ಹಾಕಿ ಸಣ್ಣ ರಾಗದಲ್ಲಿ ಪಾಡುತ್ತಲೀ ಪಾಡುತ್ತಲೀ ಪೂಜೆ ಮಾಡೋಣ ಬನ್ನಿರೇ, ಶ್ರೀಲಕ್ಷ್ಮಿಯ ಪೂಜೆ ಮಾಡೋಣ ಬನ್ನಿರೇ. ಪೂಜೆ ಮಾಡೋಣ ಬನ್ನಿರೇ, ಶ್ರೀಲಕ್ಷ್ಮಿಯ ಪೂಜೆ ಮಾಡೋಣ ಬನ್ನಿರೇ.